ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕರ್ನಾಡ ಜನತೆಗೆ ಇವತ್ತಿನ ವಿಷಯ ನಾವು ನೋಡಿ ಹೋರಾಟಗಾರರು ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಸಂಘಟನೆ ಯಾವುದೇ ಒಂದು ಪಕ್ಷ ನ್ಯಾಯಯುತವಾದ ಹೋರಾಟ ಮಾಡ್ತಾಯಿದೆ ಅಂದರೆ ಬೆಂಬಲ ಕೊಡಬೇಕಾಗಿರೋದು ಒಬ್ಬ ಮನುಷ್ಯನ ಕರ್ತವ್ಯ ಹಾಗಾಗಿ ನಾನಿವತ್ತು ನಮ್ಮ ಕನ್ನಡ ನಾಡಿನ ಆರೂವರೆ ಜನ ಆರೂವರೆ ಕೋಟಿ ಜನತೆಗೆ ಕೇಳ್ಕೊಳ್ತಾ ಇದ್ದೀನಿ ಕೈ ಮುಗಿದು ಇವತ್ತು ನೋಡಿ ಕೆ ಆರ್ ಎಸ್ ಪಕ್ಷ ನಮ್ಮ ರವಿಕೃಷ್ಣ ರೆಡ್ಡಿ ಅವರು ಒಂದು ಅತ್ಯುತ್ತಮವಾಗಿ ಹೋರಾಟವನ್ನು ಕೈಗೊಂಡು ಇದ್ದಾರೆ ಇದಕ್ಕೆ ನಮ್ಮ ಕರವೇ ಗಜಸೇನೆಯಿಂದ ಸಂಪೂರ್ಣ ಬೆಂಬಲ ಇದೆ ನಮ್ಮ ಏನು ಸದಸ್ಯತ್ವ ಒಂದು ಐದೂವರೆ ಲಕ್ಷ ಜನ ನಾವಿದ್ದೇವೆ ಇದ್ದೇವೆ ನಿಮಗೆಲ್ಲರಿಗೂ ಕೇಳ್ಕೊತೇವೆ ನಿಮ್ಮ ನಿಮ್ಮ ಭಾಗದಲ್ಲಿ ಈ ಪಕ್ಷಕ್ಕೆ ನೀವು ಬೆಂಬಲವನ್ನು ಕೊಡಿ ನೈಜ ಹೋರಾಟ ಇದ್ದಾಗ ಖಂಡಿತ ಬೆಂಬಲ ಕೊಡಿ ಯಾಕೆಂದರೆ ಇವತ್ತು ನೋಡಿ ಆ ಒಂದು ಕೆ ಆರ್ ಎಸ್ ಪಕ್ಷ ಅವರ ಜೀವದ ಹಂಗನ್ನು ತೊರೆದು ಇವತ್ತು ಎಲ್ಲ ಕಡೆ ಹೋರಾಟ ಬರ್ತಾ ಇದೆ ಆದರೆ ಯಾವುದೋ ಒಂದು ಮಾದನಾಯಕನ ಹಳ್ಳಿಯ ಪೊಲೀಸ್ ಠಾಣೆಯಲ್ಲಿ ರೈತರ ಪರ ಹೋರಾಟ ಮಾಡಕ್ಕೆ ಹೋದ ನಂಬ ಕೆ ಆರ್ ಎಸ್ ಪಕ್ಷದ ಸೈನಿಕರ ಮೇಲೆ ಓಡಾಡಿಸ್ಕೊಂಡು ಹಲ್ಲೆ ಮಾಡ್ತೀರಾ ನೀವು ಗುಂಪು ಬರ್ತಾ ಬರ್ತಾಯಿದ್ದೀರಾ ಅಂತ ಹೇಳ್ತಾ ಇದ್ದೀರಾ ಅಂದರೆ ಮಿಸ್ಟರ್ ಮುರಳೀಧರ್ ಅವರೇ ಎಲ್ಲಿದೆ ನ್ಯಾಯಸ್ವಾಮಿ ಹಾಗಾದರೆ ಏನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆದ ತಕ್ಷಣ ನೀವೇನು ದೇವ್ಲೋಕ್ದಿಂದ ಎಳ್ದು ಬಂದಿದ್ದೀರಾ ಹಾಗಾದರೆ ನ್ಯಾಯ ಇಲ್ವಾ ಅಲ್ಲಿ ಒಬ್ಬ ಡಿ ವಿ ಎಸ್ ಪಿ ಇದ್ದಾರೆ ಅವರ ಸಮ್ಮುಖದಲ್ಲಿ ಲಾಠಿ ಚಾರ್ಜ್ ಮಾಡ್ತೀರಾ ನಿಮ್ಮದೇ ಏರಿಯಾದಲ್ಲಿ ಕಳ್ಳ ಕಾಕರು ತುಂಬೋಗಿದ್ದಾರೆ ಚೈನ್ ಸ್ಟಾಕಿಂಗ್ ಆಗ್ತಾ ಇದೆ ಹಾಂ ಅಪ್ರಾತ ಬಾಲಕಿಯ ಮೇಲೆ ಎಲ್ಲಿ ಕಣ್ಣು ಕಂಡು ಕಂಡಲ್ಲಿ ಇವತ್ತು ದೌರ್ಜನ್ಯಗಳು ನಡೀತಾ ಇದೆ ಇಷ್ಟೆಲ್ಲ ನಡೀತಾ ಇದ್ಬೇಕಾದ್ರಾಗ ಏನು ನೈಜವಾಗಿ ಹೋರಾಟ ಮಾಡೋರನ್ನ ಅವ್ರೇನು ಮನೆಗೆ ಹೋಗಿ ತೊಗೊಂಡು ಹೋಗ್ತಾ ಇದ್ದಾರೆ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ರೆ ತಪ್ಪಾಗಾದರೆ ಹೋರಾಟಗಾರನ ಹತ್ತಿಕ್ಕುವ ಕೆಲಸ ಮಾಡ್ತೀರಾ ಇವತ್ತು ಎಲ್ಲೂ ಬೀದಿ ಬೀದಿಯಲ್ಲಿ ಹೋರಾಟ ಮಾಡಬೇಡಿ ಅಂತ ಹೇಳಿ ಒಂದು ಸ್ವತಂತ್ರ ಉದ್ಯಾನವನದಲ್ಲಿ ಹೋರಾಟ ಮಾಡೋದಕ್ಕೆ ಅಂತ ನೀವು ಕಲ್ಪಿಸ್ಕೊಂಡಿದ್ರಿ ಅದನ್ನು ಇವತ್ತು ಪೊಲೀಸ್ ಅವರು ಪರ್ಮಿಷನ್ನೇ ಕೊಡ್ತಾ ಇಲ್ಲ ಅಲ್ಲೂ ಹೋರಾಟ ಮಾಡಬೇಡಿ ಅಂದರೆ ಹೋರಾಟಗಾರರು ಎಲ್ಲಿಗೆ ಹೋಗಬೇಕು ಏನು ಮಾಡಬೇಕು ಅವಾಗ ಅಂದರೆ ಇಲ್ಲಿ ಸ್ವತಂತ್ರ ಭಾರತ ಅಲ್ವ ಇದು ಸಂವಿಧಾನಕ್ಕೆ ಬೆಲೆನೇ ಕೊಡಲ್ವ ನೀವು ಯಾರೋ ಒಂದು ಮೂರು ಎರಡು ಮೂರು ಜನ ಪೊಲೀಸ್ ಅವರು ಈ ರೀತಿ ಮಾಡ್ತಾರೆ ಅಂತ ಹೇಳಿದ ತಕ್ಷಣ ಉಪ್ಪಾರ ಪೋಟೆ ಠಾಣೆಯ ಅಲ್ಲಿ ಪರ್ಮಿಷನ್ ಕೊಡೋಲ್ಲ ಕಮಿಷನರ್ ಸಾಹೇಬ್ರ ಕರ್ಮಿಷನ್ ಕೊಡಲ್ಲ ಅಂದರೆ ನಾವು ಯಾರನ್ನ ನ್ಯಾಯ ಕೇಳಬೇಕಾಗಾದ್ರೆ ಹೋರಾಟ ಮಾಡೋದೇ ತಪ್ಪಾ ಅಂದರೆ ಪೊಲೀಸವ್ರು ಏನೇ ಮಾಡಿದ್ರು ದೌರ್ಜನ್ಯ ಮಾಡಿದ್ರು ಸುಮ್ಮನೆ ಇರಬೇಕಾ ಇವತ್ತಿನ ಕೆಲ ಪೊಲೀಸವರು ತುಂಬ ನಿಷ್ಠಾವಂತ ಪೊಲೀಸರನ್ನ ಇವತ್ತು ಕೆಲಸಕ್ಕೆ ಇರೋ ಜಾಗದಲ್ಲಿ ಹಾಕಿದ್ದಾರೆ ಏನಂತ ಇಲ್ಲಿ ಮುಂಚೆ ಎಲ್ಲ ಏನಾಗೋದು ಟ್ರಾನ್ಸ್ಫರಲ್ಲಿ ಎಲ್ಲಿ ರೌಡಿಗಳಿದ್ದಾರೆ ಎಲ್ಲಿ ದಾಂಧಲೆಗಳಿದೆ ಎಲ್ಲಿ ತೊಂದರೆ ಇದೆ ಅಂತ ಹೇಳಿ ಆ ರೀತಿ ಆ ಒಂದು ಪೊಲೀಸರನ್ನ ವ್ಯವಸ್ಥೆಗಳನ್ನು ನೋಡಿ ಆ ಒಂದು ಡಿ ಎಸ್ ಪಿ ವ ಏನಾದರೂ ಐ ಪಿ ಎಸ್ ಅಧಿಕಾರಿಗಳು ಆ ರೀತಿ ಒಂದು ಮೀಟಿಂಗ್ ಮಾಡಿ ಹಾಕ್ತಾಯಿದ್ರು ಇವತ್ತು ಏನಾಗಿದೆ ಯಾರು ಎಷ್ಟು ದುಡ್ಡು ಕೊಡ್ತಾರೆ ಎಲ್ಲಿ ಕೊಡ್ತಾರೆ ಯಾವ ಪ್ಲೇಸ್ ಬೇಕು ಎಲ್ಲಿ ಎಷ್ಟು ಕಲೆಕ್ಷನ್ ಆಗ್ತಾ ಇದೆ ಈ ಕಲೆಕ್ಷನ್ ತಕ್ಕಂತೆ ಎಷ್ಟು ಕೊಡ್ತೀಯಾ ಅನ್ನೋ ರೀತಿ ಟ್ರಾನ್ಸ್ಫರ್ಗಳಾಗ್ತಾ ಇದೆ ಅಂತ ಜನಗಳು ಮಾತಾಡ್ತಾ ಇದ್ದಾರೆ ಇಂಥ ಸಂದರ್ಭದಲ್ಲಿ ಪೊಲೀಸ್ ಈಗ ಕಪ್ಪು ಚುಕ್ಕೆ ಬರುವಂತೆ ಒಂದು ಸೈನಿಕರನ್ನು ಕೆ ಆರ್ ಎಸ್ ಪಕ್ಷದ ಸೈನಿಕರನ್ನು ಓಡಾಡ್ಸ್ಕೊಂಡು ಹೊಡಿತೀರಾ ಅದನ್ನು ಒಂದು ಕೇಳೋಣ ಹೇಳಿ ಒಂದು ಹೋರಾಟ ಮಾಡೋಣ ಅಂತ ಸ್ವತಂತ್ರ ಉದ್ಯೋಗ ಪರ್ಮಿಷನ್ ಕೇಳಿದರೆ ಅಲ್ಲೂ ಕೂಡ ಕೊಡಲ್ಲ ಅಂದರೆ ಏನು ರೀ ಇದು ಜನಗಳು ಯಾರು ಮುಚ್ಕೊಂಡು ಕೂತಿಲ್ಲ ಯಾರು ನಿಷ್ಠೆಯಿಂದ ಹೋರಾಟ ಮಾಡ್ತಾರೆ ಯಾರು ಜನಗಳ ಪರ ಇದ್ದಾರೆ ಯಾರು ರೈತರ ಪರ ಇದ್ದಾರೆ ಯಾರು ಕಾರ್ಮಿಕರ ಪರ ಇದ್ದಾರೆ ಎಲ್ಲದೂ ಗಮನಿಸ್ತಾ ಇದ್ದಾರೆ ಅದ ದೇವರೊಬ್ಬ ನಿಧಾನೆ ಮೇಲೆ ಖಂಡಿತವಾಗಲೂ ಕೆ ಆರ್ ಎಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅವತ್ತು ಈ ಥರ ಅಧಿಕಾರಿಗಳನ್ನು ಎಲ್ಲಿಡಬೇಕು ಅಲ್ಲಿಡುವಂಥ ಕೆಲಸ ಖಂಡಿತ ಮಾಡ್ತಾರೆ ಅಂತ ಹೇಳ್ತೇವೆ ಯಾಕೆಂದರೆ ಇವತ್ತು ನೋಡಿ ನಾನೊಬ್ಬ ಕನ್ನಡ ಪರ ಹೋರಾಟಗಾರಾಗಿ ಕರವೇ ಗಜಸೇನೆ ರಾಜ್ಯಾಧ್ಯಕ್ಷನಾಗಿ ಇವತ್ತು ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ನಾನು ಸಂಪೂರ್ಣ ಬೆಂಬಲ ಮಾಡ್ತಾ ಇದ್ದೇನೆ ಇಲ್ಲಿ ಇವತ್ತು ಅವ್ರು ಮಾಡೋ ಇವ್ರು ನೋಡಿ ಎಲ್ಲೋ ಬೇಗೂರಲ್ಲಿ ಒಂದು ಇವತ್ತು ನೋಡಿ ಇವತ್ತು ಹಿಂದುತ್ವ ಅಂತೀರ ದೇವಸ್ಥಾನದ ಜಾಗವನ್ನು ಯಾರೋ ಒಬ್ಬರು ಸಾವರ್ ಹೊಡ್ಕೊಂಡಿದ್ರು ಅಂಥ ಜಾಗವನ್ನು ಇವತ್ತು ರವಿಕೃಷ್ಣ ರೆಡ್ಡಿ ಅವರು ಆ ಬೇಗೂರು ಬೊಮ್ಮಳ್ಳ ಬಿಡಿಸಿದ್ದಾರೆ ಕಾಂಪೌಂಡ್ ಹಾಕಿ ಅಂತ ಹೋರಾಟ ಮಾಡ್ತಾರೆ ಇದನ್ನು ಮಾಡಬೇಕಾಗಿರೋದು ಹಿಂದೂಗಳು ಹಿಂದುತ್ವ ಅಂತ ಏನು ಹೋರಾಟ ಮಾಡ್ತಾರೋ ಅವ್ರು ಮಾಡಬೇಕಿತ್ತು ಆದರೆ ಅವರು ಅದನ್ನು ಮಾಡ್ತಾ ಇದ್ದಾರೆ ಕನ್ನಡ ಪರ ಸಂಘಟನೆಯವರು ಮಾಡುವಂಥ ಕೆಲಸನ ಕನ್ನಡ ಕೇಳೋದಕ್ಕೆ ನ್ಯಾಯ ಕೇಳಿ ಇವತ್ತು ಯಾವುದೋ ಒಂದು ಬ್ಯಾಂಕಲ್ಲಿ ಎಸ್ ಬಿ ಐ ಬ್ಯಾಂಕಲ್ಲಿ ಹೋರಾಟ ಮಾಡಿದ್ದಾರೆ ಈ ರೀತಿಯ ಒಂದು ಪಕ್ಷ ನಮ್ಮ ಕರ್ನಾಟಕಕ್ಕೆ ಬೇಕಾಗಿದೆ ಯಾಕೆಂದರೆ ಇವತ್ತು ಏನೊಂದು ಕನ್ನಡದ ಪಕ್ಷ ಇವತ್ತು ರಾಷ್ಟ್ರೀಯ ಪಕ್ಷದ ಜೊತೆಗೆ ವಿಲೀನವಾಗಿದೆ ಹಾಗಾಗಿ ಇವತ್ತು ನಾವು ಕೆ ಆರ್ ಎಸ್ ಪಕ್ಷವನ್ನು ಕನ್ನಡಿಗರ ಪಕ್ಷ ಅಂತ ಹೇಳೋಣ ಇವತ್ತು ನಮಗೆ ರವಿಕೃಷ್ಣ ರೆಡ್ಡಿ ಅವರನ್ನ ಇವತ್ತಿನ ನೇರವಾಗಿ ನಾನು ಮಾತಾಡಿಲ್ಲ ಆದರೂ ಕೂಡ ಅವರ ಪ್ರತಿಯೊಂದು ಕೆಲಸ ಅವರ ಪ್ರತಿಯೊಬ್ಬ ಕಾರ್ಯಕರ್ತರು ಮಾಡುವಂಥ ಕೆಲಸವನ್ನು ಗಮನಿಸಿ ಇವತ್ತು ನಾನು ಅಂತ ಅವರಿಗೆ ಸಪೋರ್ಟ್ ಮಾಡಲೇಬೇಕು ಅವರ ಜೊತೆ ನಿಲ್ಲಲೇಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ಇವತ್ತು ಬರೀ ಕೆ ಆರ್ ಎಸ್ ಪಕ್ಷ ಅಲ್ಲ ನಮ್ಮಂಥ ನಿಷ್ಠಾವಂತ ಸಾವಿರಾರು ಜನ ಕನ್ನಡಪರ ಸಂಘಟನೆಯವರು ಅವ್ರ ಜೊತೆಗಿದ್ದಾರೆ ಇನ್ನು ಮುಂದೆ ಏನಾದರೂ ಅವರಿಗೆ ಈ ರೀತಿ ತೊಂದರೆಗಳಾದರೆ ನಿಮ್ಮನ್ನು ಖಂಡಿತವಾಗಲೂ ನಾವು ಬಿಡಲ್ಲ ನಾವು ಕೂಡ ಕಾನೂನನ್ನು ಕೈ ತಗೋಬೇಕಾಗುತ್ತೆ ನೀವು ಕಾನೂನನ್ನು ಕೈ ಕೈ ತಗೊಂಡು ಯಾವಾಗಲೂ ಲಾಟಾ ಚಾರ್ಜ್ ಮಾಡ್ತೀರೋ ಅದೇ ರೀತಿ ನಾವು ಕೂಡ ಕಾನೂನ ಕೈ ತಗೋಬೇಕಾಗುತ್ತೆ ಮಾನ್ಯ ಏನು ಮಹಿಳಾ ಅಧ್ಯಕ್ಷರಿದ್ದಾರೆ ಮಹಿಳಾ ನಮ್ಮ ನಾಗಲಕ್ಷ್ಮಿ ಮೇಡಮ್ ಅವರು ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರ ಇವತ್ತ ಒಬ್ಬ ಮಹಿಳೆಯನ್ನು ಕೈ ಹಿಡಿದು ಎಳ್ಕೊಂಡು ಹೋಗ್ತಾ ಇದ್ದಾನೆ ಅವನಿಗೆ ತಕ್ಕ ಶಾಸ್ತಿ ಮಾಡ್ತಿರೋಂಥ ಅಂತ ನಂಬಿಕೆ ನಮಗಿದೆ ನೀ ಕಾನೂನನ್ನು ಗೌರವಿಸೋಣ ಸತ್ತಮೇಯ ಜಯಂತಿ ಜೈ ಭುವನೇಶ್ವರಿ ತಾಯಿ ಕೆ ಆರ್ ಎಸ್ ಪಕ್ಷ ಇನ್ನೂ ಇನ್ನೂ ಹೆಚ್ಚಿನ ಹೋರಾಟಗಳನ್ನು ಮಾಡಲಿ ನಿಮ್ಮ ಜೊತೆಗೆಲ್ಲ ನಾವೆಲ್ಲ ಇದ್ದೇವೆ ಕರ್ನಾಟಕದ ಜನತೆ ನಿಮ್ಮನ್ನು ಗಮನಿಸ್ತಾ ಇದೆ ನೀವು ಧೈರ್ಯವಾಗಿರಿ ಧೈರ್ಯ ಇಡಬೇಡಿ ಈ ಥರ ಕೋರ್ಟು ಕಲ್ಸಿ ಎಲ್ಲ ಆಗೋಗಿದೆ ನಮ್ಮ ಮೇಲೂ ಹೋರಾಟಗಳಿಗೆ ಸುಮಾರು ಕೇಸ್ಗಳನ್ನು ಹಾಕ್ಕೊಂಡಿದ್ದೇವೆ ಏನೂ ಮಾಡೋಕ್ಕಾಗಲ್ಲ ಇರೋದೊಂದು ಜೀವ ಹೋದರೆ ಹೋಗಲಿ ಇದ್ರೆ ಇರಲಿ ಆಯ್ತಲ್ಲ ಹೋರಾಟವನ್ನು ನಮ್ಮ ರಕ್ತದ ಕಣಕಳದಲ್ಲೂ ಮಾಡೋಣ ಅಂತ ಹೇಳ್ತಾ ಜೈ ಕೆ ಆರ್ ಎಸ್ ಪಕ್ಷ ಜೈ ಕರ್ವೆ ಗಜಸೇನೆ ನಮಸ್ತೆ ಧನ್ಯವಾದಗಳು ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರೇ ಈ ಒಂದು ನಿಷ್ಠಾವಂತವಾಗಿ ಹೋರಾಟ ಮಾಡ್ತಿರುವ ಒಂದು ಪಕ್ಷವನ್ನು ಬೆಂಬಲಿಸಿ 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 ಜೈ ಭುವನೇಶ್ವರಿ ತಾಯಿ